ಈ ಎಲ್ಲ ಸಂತರು ಮಾಡಿರ್ತಕ್ಕಂಥ ಕೆಲಸನೇ ಇವತ್ತಿನ ದಿವಸ ಈ ಮಲ್ಲಿಕಾರ್ಜುನ ಮುತ್ಯ ಮಾಡ್ತಾ ಇದ್ದಾರೆ. ಅಲ್ಲಿ ಯಾವುದೇ ರೀತಿಯಾದಂತಹ ಮೋಸಕ್ಕೆ ಆಸ್ಪದ ಇಲ್ಲ. ತಂದೆ ತಾಯಿಯನ್ನೇ ಸಹ ಅನಾಥಾಶ್ರಮಕ್ಕೆ ಸೇರಿಸುವಂತಹ ಕಾಲ ಇದು. ಅಣ್ಣ ತಂಗಿ ಅಕ್ಕ ತಮ್ಮ ಅಂತಕ್ಕಂಥ ರಿಲೇಷನ್ಗಳು ಹಳಸಿ ಹೋಗುತ್ತಿರುವಂತಹ ಕಾಲ ಇದು. ಅಂಥದ್ರಲ್ಲಿ ಇನ್ನೂರಕ್ಕೂ ಅಧಿಕ ಜನರ ಹೃದಯ ಸಂಬಂಧ ಅಂದ್ರೆ ಹಾರ್ಟ್ ಅಟ್ಯಾಕ್ ಸಂಬಂಧಪಟ್ಟಂತಹ ಕಾಯಿಲೆಗೆ ಮಲ್ಲಿಕಾರ್ಜುನ್ ಮುತ್ಯ ಅವರು ಆ, ವಿವಿಧ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಯನ್ನು ಕೊಡಿಸಿರ್ತಾರೆ. ಈ ಕೆಲವು ಜನ ಹೇಳ್ತಾ ಇರ್ತಾರೆ ಮಲ್ಲಿಕಾರ್ಜುನ್ ಮುತ್ಯ ಅವರು ಕೆಲವು ಯುವಕರನ್ನ ಇಟ್ಕೊಂಡು ಆ ಯುವಕರೇ ಆ ಮಲ್ಲಿಕಾರ್ಜುನ್ ಮುತ್ಯಾಗೆ ಇವ್ರು ಯಾರು ಏನು ಅಂತಕ್ಕಂಥದನ್ನ ಡೀಟೇಲ್ ತಗೊಂಡು ಅಲ್ಲೆಲ್ಲೋ ಎಂಟ್ರಿ ಮಾಡ್ಕೊಂಡು ಕೊಡ್ತಾರೆ. ಅವೆಲ್ಲ ಸುಳ್ಳು. ಆ ಎಲ್ಲೂ ಸಹ ಅಷ್ಟೊಂದು ಆ ಟ್ರೆಂಡ್ ಯುವಕರಲ್ಲಿ ಇಲ್ಲ. ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಅಥವಾ ಸೇವೆ ಮಾಡೋದಕ್ಕೂ ಬಂದಿರತಕ್ಕಂಥವ್ರು ಬಹುತೇಕರು ಆ, ಅಲ್ಪ ಸ್ವಲ್ಪ ಎಜುಕೇಶನ್ ಅನ್ನ ಮುಗಿಸ್ಕೊಂಡಿರೋಂಥವ್ರು. ಆ, ನಾನು ನೋಡಿದ ಹಾಗೆ ಅನೇಕರಿಗೆ ಮೊಬೈಲ್ ಅನ್ನ ಸರಿಯಾಗಿ ಆಪರೇಟ್ ಕೂಡ ಮಾಡೋದಕ್ಕೆ ಬರೋದಿಲ್ಲ. ಆ ಕೇವಲ ಆ ಮುತ್ಯಾವರ ವಿಡಿಯೋಗಳನ್ನ ಆ ಯಾವುದೋ ಒಂದು ವಿಡಿಯೋ ತಗೊಂಡು ಅಪ್ಲೋಡ್ ಮಾಡೋದು, ಅವರು ಅವರವರ ಸ್ಟೇಟಸ್ಗೆ ಇಟ್ಕೊಂಡು ಅವರ ಒಂದು ಪ್ರಚಾರವನ್ನ ಗಿಟ್ಟಿಸ್ಕೊಳ್ತಕ್ಕಂಥದ್ದು. ಅಲ್ಲಿ ಈ ರೀತಿಯಾದಂತ ಒಂದು ಆ, ಹೋಶಿಯಾರಿ ಕೆಲಸ ಅಂತ ನಾವೇನ್ ಕರಿತೀವಿ, ಆ, ಅದನ್ನ ಯಾರು ಮಾಡೋದಿಲ್ಲ. ಮಲ್ಲಿಕಾರ್ಜುನ್ ಮುತ್ಯ ಅವರಿಗೆ ಭೇಟಿಯಾಗಿ ಬಂದಿರತಕ್ಕಂಥ ಅನೇಕ ಭಕ್ತರನ್ನು ನಾವು ಸಂಪರ್ಕಿಸಿದಾಗ, ಸರ್ ನಮಗೆ ಗೊತ್ತಿಲ್ಲ, ನಮಗೆ ಗೊತ್ತಿರ್ಲಾರ್ದಂತಹ ಅನೇಕ ವಿಷಯಗಳನ್ನ ಮಲ್ಲಿಕಾರ್ಜುನ ಅಪ್ಪಾಜಿ ಹೇಳ್ತಾ ಇದ್ದಾರೆ. ಆ, ನಾನು ತೆಳೆದಾಗ ನನ್ನ ನನ್ನ ಹೆಸರು ಹೇಳಿದ್ರು, ನನ್ನ ತಾಯಿ ಹೆಸರು ಹೇಳಿದ್ರು. ಆಮೇಲೆ ನನ್ನ ಆ, ಕುಟುಂಬದಲ್ಲೇ ಇರ್ತಕ್ಕಂಥ, ನಾವು ಅನೇಕ ವರ್ಷಗಳಿಂದ ಅವ್ರ ಜೊತೆ ಸಂಪರ್ಕ ಇಟ್ಕೊಂಡಿಲ್ಲ, ಅವರು ನಮ್ಮ ಮೇಲೆ ಒಂದು ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅಂತೇಳಿ ಅವ್ರ ಹೆಸರು ಸಹ ಮಲ್ಲಿಕಾರ್ಜುನ್ ಮುತ್ಯ ಅವ್ರು ಹೇಳ್ತಾರೆ. ಆಮೇಲೆ ನಮ್ಮ ಆ, ಕುಟುಂಬದಲ್ಲಿ ಯಾವ ರೀತಿಯಾದಂತ ಸಮಸ್ಯೆ ಇದೆ, ಮುಂದೆ ಆಗ್ತಕ್ಕಂಥ ಸಮಸ್ಯೆಗಳೇನು, ಅದಕ್ಕೆ ಪರಿಹಾರ ಏನು ಅಂತಕ್ಕಂಥದ್ದನ್ನು ಸಹ ಇದೇ ಮಲ್ಲಿಕಾರ್ಜುನ್ ಮುತ್ಯ ಅವರು ನೇರವಾಗಿ ಹೆಸರಿನ ಸಮೇತ, ಸ್ಥಳದ ಸಮೇತ, ರಿಲೇಷನ್ ಸಮೇತವಾಗಿ ಹೇಳ್ತಾರೆ. ಸೊ ಹಾಗಾಗಿ ಆ, ನಾವು ಚೆಕ್ ಮಾಡೋದಕ್ಕೋಸ್ಕರ ಬಂದಿದ್ವಿ ಇಲ್ಲಿ ಮಲ್ಲಿಕಾರ್ಜುನ ಮುತ್ಯ ನಿಜವಾಗ್ಲೂ ಈ ರೀತಿಯಾದಂತ ಪವಾಡ ಮಾಡ್ತಾರಾ ಅಂತಕ್ಕಂಥದ್ದನ್ನ ಆ, ನೋಡೋದಕ್ಕೋಸ್ಕರ ಅಂತ ಅನೇಕ ಜನ ಬ ಹೇ- ಹೇಳ್ತಾ ಇರ್ತಾರೆ. ಅವರು ವಿಧ ವಿಧವಾದಂತಹ ಉತ್ತರಗಳು ನಮಗೆ ಸಿಗ್ತಾ ಇವೆ. ಕೆಲವು ಜನ ತಮ್ಮ ಕುಟುಂಬದ ಸಮಸ್ಯೆ ಇಟ್ಕೊಂಡು ಬಂದ್ರೆ, ಕೆಲವು ಜನ ವ್ಯಾಪಾರದ ಸಮಸ್ಯೆ ಇಟ್ಕೊಂಡು ಬರ್ತಾ ಇದ್ದಾರೆ, ಆ, ಕೆಲವು ಜನ ವ್ಯಾಪಾರ ವೃದ್ಧಿಗಾಗಿ, ಆ, ತಮ್ಮ ಬದುಕು ರೂಪಿಸ್ಕೊಳ್ಳೋದಕ್ಕೋಸ್ಕರ ಅದೆಲ್ಲ ರೀತಿಯಾದಂತಹ ಜನ ಬರ್ತಾರೆ. ಮಲ್ಲಿಕಾರ್ಜುನ್ ಮುತ್ಯ ಇಷ್ಟೇ ಮಾಡ್ತಾರಾ, ಇದು ಬಿಟ್ಟು ಆ, ಬೇರೆ ಏನಾದ್ರೂ ಆ, ಸೇವೆಗಳನ್ನ ಮಾಡ್ತಾರಾ ಅಥವಾ ಆ, ಜನರಿಗೆ ಉದ್ಧಾರ ಮಾಡ್ತಾರಾ ಅಂತಕ್ಕಂಥ ಪ್ರಶ್ನೆಗಳನ್ನ ಆ, ನಾವು ಮುಂದಿಟ್ಟಾಗ ಮಲ್ಲಿಕಾರ್ಜುನ್ ಮುತ್ಯ ಅವರು ಆ, ಅವರು ಒಪ್ಪಲಿಲ್ಲ, ನನ್ಗೆ ಅವೆಲ್ಲ ಏನಿಲ್ಲ, ನಾನು ಇಷ್ಟೇ ಮಾಡ್ತೀನಿ ಅಂತಕ್ಕಂಥ ವಿಷಯಗಳು. ಆದ್ರೆ ಆ, ಬೇರೆ ಭಕ್ತರಿಂದ ಕಂಡುಕೊಂಡಾಗ ನಮಗೆ ಸಾಕ್ಷಿ ಸಮೇತವಾಗಿ ಸಿಕ್ಕಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಇನ್ನೂರಕ್ಕೂ ಅಧಿಕ ಜನರ ಹೃದಯ ಸಂಬಂಧ ಅಂದ್ರೆ ಹಾರ್ಟ್ ಅಟ್ಯಾಕ್ ಸಂಬಂಧಪಟ್ಟಂತಹ ಕಾಯಿಲೆಗೆ ಮಲ್ಲಿಕಾರ್ಜುನ್ ಮುತ್ಯ ಅವರು ಆ, ವಿವಿಧ ಆಸ್ಪತ್ರೆಗಳಲ್ಲಿ ಆ, ಚಿಕಿತ್ಸೆಯನ್ನು ಕೊಡಿಸಿರ್ತಾರೆ. ಅವರು ಗುಣಮುಖರಾಗಿ ಬಂದಿರ್ತಾರೆ. ಅದಲ್ಲದೆ ಐದ್ನೂರಕ್ಕೂ ಅಧಿಕ ಜನರಿಗೆ ವೈದ್ಯಕೀಯ ಚಿಕಿತ್ಸೆಯನ್ನ ಆ, ತಮ್ಮ ಭಕ್ತರಿಗೆ ಹೇಳಿ, ಆ, ತಮ್ಮ ಭಕ್ತರು ವೈದ್ಯರಾಗಿರ್ಲಿ ಯಾರೇ ಅವ್ರಿಗೆ ಹೇಳಿ, ಸೊ ಆ ರೀತಿಯಾದಂಥ ಚಿಕಿತ್ಸೆಯನ್ನ ಕೊಡಿಸಿ ಆ, ಧಾರಾಳತೆಯನ್ನ ಮೆರೆದಿದ್ದಾರೆ. ಅಲ್ಲದೆ ಆ, ಪ್ರತಿನಿತ್ಯ ನೀವು ನಂಬ್ತಿರೋ ಹತ್ತು ಕ್ವಿಂಟಲ್ಗೂ ಅಧಿಕ ಅಕ್ಕಿಯನ್ನ ಅಲ್ಲಿ ಆ, ಅನ್ನದಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ತಾವು ಬರ್ತಕ್ಕಂಥ ದಿನಗಳಲ್ಲಿ ಇಡೀ ಆ, ದೇಶದ ಪ್ರತಿಯೊಂದು ಆ, ಜಿಲ್ಲೆಯಲ್ಲಿ ವೃದ್ಧಾಶ್ರಮ ತೆರಿಬೇಕು ಅಂತಕ್ಕಂಥ ಉದ್ದೇಶವನ್ನ ಮಲ್ಲಿಕಾರ್ಜುನ ಮುತ್ಯ ಹೊಂದಿದ್ದಾರೆ. ಅದಕ್ಕೆ ಪೂರಕವಾಗಿ ಈಗಾಗಲೇ ತೆಲಂಗಾಣ, ಕರ್ನಾಟಕ, ಮಹಾರಾಷ್ಟ್ರದಲ್ಲಿ ಅನೇಕ ಕಡೆಗಳಲ್ಲಿ ಆ, ದೊಡ್ಡ ದೊಡ್ಡ ಪ್ರಮಾಣದ ವೃದ್ಧಾಶ್ರಮಗಳನ್ನ ಸಹ ಇವತ್ತಿನ ದಿವಸ ಮಲ್ಲಿಕಾರ್ಜುನ್ ಮುತ್ಯ ಹೆಸರಲ್ಲಿ ಅವರ ಭಕ್ತರು ನಿರ್ಮಾಣ ಮಾಡ್ತಾ ಇದ್ದಾರೆ. ಆ ಕಟ್ಟಡಗಳು ಸಹ ಕೆಲವೇ ದಿನಗಳಲ್ಲಿ ಆ, ಉದ್ಘಾಟನೆಗೊಳ್ಳಲಿದೆ ಅಂತಕ್ಕಂಥದ್ದು ಈ ಆ, ಮಠದ ಆ, ಮೂಲಗಳಿಂದ ನಮ್ಗೆ ತಿಳಿದು ಬಂದಿದೆ.
ಗುಡಿ ಗುಂಡಾರ ಅಂತ ಆ, ಅಂದ ಮೇಲೆ ಸಾಮಾನ್ಯವಾಗಿ ಹುಂಡಿ ಇಡೋದು ಆ, ಬಹುತೇಕ ಕಡೆ ನೋಡಿರ್ತೀವಿ. ಅದೇ ರೀತಿ ಮಹಲ್ರೋಜದಲ್ಲಿರ್ತಕ್ಕಂಥ ಆ, ಹನುಮಂತರಾಯ ಮುತ್ಯ ಅಥವಾ ಯಮನೂರಪ್ಪ ಆ, ಮಠದಲ್ಲೂ ಸಹ ಒಂದು ಹುಂಡಿ ಇದೆ. ಆ, ಆದ್ರೆ ಇಲ್ಲಿವರೆಗೂ ಎ- ಆ ಒಂದು ಐದಾರು ವರ್ಷಗಳಿಂದ ಆ ಹುಂಡಿ ತೆಗೆದಿಲ್ಲ, ಅದೇ ರೀತಿಯಾಗಿದೆ. ಆ ಹುಂಡಿಗೆ ದುಡ್ಡು ಹಾಕಿ ಅಂತ ಕೂಡ ಅಲ್ಲಿ ಯಾರೂ ಒಬ್ರು ಹೇಳೋದಿಲ್ಲ. ಸೊ ಇದು ಎಲ್ಲ ಆ, ಬಹುಶಃ ನಮ್ಗೆ ಆ, ಸುಳ್ಳು ಅನಿಸ್ತು. ಈಗೆಲ್ಲ ಬೇರೆ ರೀತಿ ಪ್ರಚಾರ ಮಾಡ್ತಾರೆ, ಹುಂಡಿ ಇಡ್ತಾರೆ, ದುಡ್ಡು ತಗೋತಾರೆ, ಆಮ್, ಆ, ಹಣಕ್ಕಾಗಿ ಇವ್ರು ಈ ರೀತಿ ಸೇವೆ ಮಾ- ಇಲ್ಲ, ಅವೆಲ್ಲ ಆ, ಸುಳ್ಳು. ಆ, ನಾವು ಹೇಳೋದು ಸುಳ್ಳು ಅಂತ ನಿಮ್ಗೆ ಅನ್ಸಿದ್ರೆ ನೀವು ಸಹ ಬಂದಲ್ಲಿ ಒಂದ್ಸಾರಿ ಚೆಕ್ ಮಾಡ್ಕೊಂಡು ಹೋಗ್ಬೋದು ಅಂತಕ್ಕಂಥದ್ದು ನಾನು ಹೇಳಕ್ ಇಷ್ಟಪಡ್ತೀನಿ. ಇನ್ನು ಮಹಲ್ರೋಜದ ಮಲ್ಲಿಕಾರ್ಜುನ್ ಮುತ್ಯ ಅವರಿಗೆ ಅಣ್ಣ ಇದ್ದಾರೆ. ಆ, Parashuram Mutya ಅಂತ ಹೇಳಿ, ಅದಾದ್ಮೇಲೆ ತಮ್ಮ ಇದ್ದಾರೆ ಬಸವರಾಜ್ ಮುತ್ಯ ಅಂತ ಹೇಳಿ, ಇನ್ನೊಬ್ರು ಚಿಕ್ಕ ತಮ್ಮ ಕೂಡ ಇದ್ದಾರೆ. ಆ, ಈ ನಾಲ್ಕು ಜನ ಮಕ್ಕಳು ಎಲ್ಲರೂ ಸಹ ತಾಯಿ ಸಮೇತವಾಗಿ, ತಂದೆ ಇಲ್ಲ, ತಂದೆಯನ್ನ ಅವ್ರು ಕಳ್ಕೊಂಡಿರ್ತಾರೆ. ಆ, ಈ ನಾಲ್ಕು ಜನ ಮಠಕ್ಕಾಗಿಯೇ ದುಡಿತಾ ಇದ್ದಾರೆ. ಈ ಪರಶುರಾಮ್ ಮುತ್ಯ ಆಗಿರ್ಲಿ, ಆಮೇಲೆ ಬಸವರಾಜ್ ಮುತ್ಯ ಮಠವನ್ನ ನೋಡ್ಕೋತಾರೆ. ಮಲ್ಲಿಕಾರ್ಜುನ್ ಮುತ್ಯ ಆ, ಭಕ್ತರ ಕರದಲ್ಲಿಗೆ ಹೋಗಿ ಅವರು ಅಲ್ಲಿ ಆಶೀರ್ವಾದ ಮಾಡಿ ಆ, ಅವರ ಒಂದು ಆ, ಕಾಯಕವನ್ನ ಮಲ್ಲಿಕಾರ್ಜುನ್ ಮುತ್ಯ ಮಾಡ್ತಾ ಇದ್ದಾರೆ. ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಮಲ್ಲಿಕಾರ್ಜುನ್ ಮುತ್ಯ ಅವರ ಏನ್ ಈ ಗ್ರಾಮ ಇದೆ ಮಹಲ್ ರೋಜಾ, ಈ ಮಹಲ್ ರೋಜಾ ಯಾವಾಗ ಉದ್ಭವ ಆಯ್ತು, ಆ ಉದ್ಭವ ಆದಾಗಿಂದ ಇಲ್ಲಿವರೆಗೂ ಸಹ ಒಂದು ಬಸ್ಸಿನ ಸೌಲಭ್ಯ ಆ ಗ್ರಾಮಕ್ಕಿರ್ಲಿಲ್ಲ. ಆದ್ರೆ ಈ ಒಂದು ಎರಡು ವರ್ಷಗಳಿಂದ ಏನು ಮಲ್ಲಿಕಾರ್ಜುನ್ ಮುತ್ಯ ಅವರ ಆ, ಒಂದು ಈ ರೀತಿಯಾದಂತ ಪವಾಡ ಏನ್ ಟ್ರೆಂಡಿಂಗ್ ಅಲ್ಲಿ ಬಂದಿದೆ, ಸೊ ಅದಾದ ಮೇಲೆ ಆ, ಭಕ್ತರ ಸಂಖ್ಯೆ ಜಾಸ್ತಿ ಆದ್ಮೇಲೆ ಇಪ್ಪತ್ತೆಂಟು ಬಸ್ಸುಗಳು ಪ್ರತಿನಿತ್ಯ ಮಹಲ್ ರೋಜಾಕ್ಕೆ ಬರ್ತಾ ಇವೆ ಮತ್ತೆ ಹೋಗ್ತಾ ಇವೆ. ಆ ಊರಿಗೆ, ಈ ಮಠಕ್ಕೆ ಹೋಗಲು ಸಹ ಒಂದು ಸಮಯಕ್ಕೆ ದಾರಿ ಇರ್ಲಿಲ್ಲ. ಆದ್ರೆ ಇವತ್ತಿನ ದಿವಸ ಅದಕ್ಕಾಗಿಯೇ ವಿಶೇಷ ರಸ್ತೆಯನ್ನ ಸಹ ಆ, ಸರ್ಕಾರ ಆಗಿರ್ಲಿ ಅಧಿಕಾರಿಗಳು ಮಾಡಿಕೊಡ್ತಾ ಇದ್ದಾರೆ. ಆ ಗ್ರಾಮಕ್ಕೆ ವಿಶೇಷ ಸೌಲಭ್ಯಗಳನ್ನ ಕೊಡ್ತಾ ಇದ್ದಾರೆ. ಬಹುಶಃ ಆ ಗ್ರಾಮದವರೇ ಇಲ್ಲಿವರೆಗೂ ಅನ್ಕೊಂಡಿರ್ಲಿಕ್ಕಿಲ್ಲ, ಆ ರೀತಿಯಾದಂತಹ ರಿಕಾಗ್ನಿಷನ್ ಅಲ್ಲಿ ದೊರೀತಾ ಇದೆ. ಒಂದು ಕಾಲಕ್ಕೆ ಆ ಬಡತನದ ಬೇಗೆಯಲ್ಲಿ ಬೆಂದಿರ್ತಕ್ಕಂಥ ಮಲ್ಲಿಕಾರ್ಜುನ್ ಕುಟುಂಬವನ್ನ ಆ, ನೋಡಿರ್ತಕ್ಕಂಥ ಅಲ್ಲಿನ ಜನ ಹೇಳ್ತಾರೆ, ಆ, ಬಹಳ ಕಷ್ಟದಲ್ಲಿದ್ರು, ತಂದೆಯನ್ನ ಕಳ್ಕೊಂಡ ಮೇಲೆ ಇಡೀ ಕುಟುಂಬ ಒಂದು ರೀತಿ ಆ ರಸ್ತೆ ಪಾಲಾಗುವಂತಹ ಪರಿಸ್ಥಿತಿಯಲ್ಲಿತ್ತು. ಆದ್ರೆ ಛಲ ಬಿಡದ ಅವರ ಮಕ್ಕಳು ತಮ್ಮ ತಂದೆಯ ಆ ಒಂದು ದಾರಿಯಲ್ಲಿ ಸಾಗಿ ತಂದೆಯ ಆ, ಕಾಯಕ ಯಾವ ರೀತಿ ದೇವರು ಹೇಳೋದನ್ನ ಮಾಡ್ತಾ ಇದ್ದಾರೋ ಅದನ್ನ ಮುಂದುವರಿಸ್ಕೊಂಡು ಆ ದೇವರ ಕೃಪೆಗೆ ಪಾತ್ರರಾದರು. ದೇವರು ಸಹ ಅವರಿಗೆ ಸಾಥ್ ಕೊಡ್ತಾ ಇದ್ದಾರೆ. ಹಾಗಾಗಿ ಇವತ್ತಿನ ದಿವಸ ಮಲ್ಲಿಕಾರ್ಜುನ್ ಮುತ್ಯ ಅತ್ಯಂತ ಟ್ರೆಂಡಿಂಗ್ ಅಲ್ಲಿ ಒಂದು ವಿಶೇಷವಾದ ಶಕ್ತಿಯನ್ನ ಹೊಂದಿದ್ದಾರೆ.
ಸಾಮಾನ್ಯವಾಗಿ ವ್ಯಕ್ತಿಗಳು ಬೆಳೀತಾರೆ, ಸಡನ್ ಆಗಿ ಅವರ ಒಂದು ನೇಮು ಫೇಮು ಜಾಸ್ತಿ ಆಗುತ್ತೆ ಅಂತಂದ್ರೆ ಅದಕ್ಕೆ ಕತ್ತರಿ ಹಾಕೋರು ಸಹ ಬಹಳಷ್ಟು ಜನ ಇರ್ತಾರೆ. ಅದೇ ರೀತಿ ಅನೇಕ ರೀತಿಯಾದಂತ ಆ ವಿಡಿಯೋಸ್ ಗಳನ್ನ ತಾವು ನೋಡಿರ್ತೀರಿ. ಅನೇಕ ವಿಡಿಯೋಸ್ ಗಳಲ್ಲಿ ಸುಳ್ಳು ಪ್ರಚಾರವನ್ನ ಮಾಡ್ಲಾಗ್ತಾ ಇದೆ, ಮಲ್ಲಿಕಾರ್ಜುನ ಮುತ್ಯ ಆ ರೀತಿ ಈ ರೀತಿ ಅಂತಕ್ಕಂಥದ್ದು. ನಾವು ಆ ಅಲ್ಲಿ ಪ್ರತ್ಯಕ್ಷವಾಗಿ ನೋಡಿರ್ತಕ್ಕಂಥದ್ದು, ಆಮೇಲೆ ಈ ಯೂಟ್ಯೂಬ್ ವಿಡಿಯೋಸ್ ಗಳಲ್ಲಿ ಇರ್ತಕ್ಕಂಥದ್ದನ್ನ ನೋಡಿದ್ರೆ ಅಜಗಜಾಂತರ ವ್ಯತ್ಯಾಸ ಇದೆ. ಆ, ದಯವಿಟ್ಟು ಆ ರೀತಿಯಾದಂತ ಪ್ರಚಾರ ಮಾಡೋದು ತಪ್ಪು ಅಂತ ನಮ್ಗೆ ಅನ್ಸುತ್ತೆ. ಯಾಕಂದ್ರೆ ಆ ಸ್ಥಳಕ್ಕೆ ಹೋಗಿ ಅಲ್ಲಿರ್ತಕ್ಕಂಥ ಪವಾಡನೋ ಅಥವಾ ಏನೋ ಆ, ಪ್ರತ್ಯಕ್ಷವಾಗಿ ನಾವು ಕಂಡು ಅದನ್ನ ಆ, ಪ್ರಾಮಾಣಿಸಿ ಆಮೇಲೆ ಪ್ರಸಾರ ಮಾಡೋದ್ರಿಂದ ಆ, ಸಾರ್ವಜನಿಕರಿಗೆ ಒಂದು ಒಳ್ಳೆಯ ಸಂದೇಶ ಕೊಟ್ಟಂತಾಗುತ್ತದೆ. ಮಲ್ಲಿಕಾರ್ಜುನ್ ಮುತ್ಯ ಯಾವುದೇ ಭಕ್ತರು ಬರಲಿ, ವಿಶೇಷವಾಗಿ ಚಿಕ್ಕ ಮಕ್ಕಳಿಗೆ ಅತ್ಯಂತ ಪ್ರೀತಿಪೂರ್ವಕವಾಗಿ ಅವರು ಆದರಿಸ್ತಾ ಇದ್ದಾರೆ. ಮಕ್ಕಳನ್ನ ಎತ್ಕೊಂಡು ಮುದ್ದಾಡಿ ಆ, ಆಟ ಆಡಿಸ್ತಾರೆ, ಊಟ ಮಾಡಿಸ್ತಾರೆ. ಸೊ ಇದು ಇದು ಬಹುಶಃ ಆ, ನಾವು ನೋಡ್ತಾ ಇದ್ದೀವಿ, ತ- ತಂದೆ ತಾಯಿಯನ್ನೇ ಸಹ ಅನಾಥಾಶ್ರಮಕ್ಕೆ ಸೇರಿಸುವಂತಹ ಕಾಲ ಇದು. ಅಣ್ಣ ತಂಗಿ ಅಕ್ಕ ತಮ್ಮ ಅಂತಕ್ಕಂಥ ರಿಲೇಷನ್ಗಳು ಹಳಸಿ ಹೋಗುತ್ತಿರುವಂತಹ ಕಾಲ ಇದು. ಅಂಥದ್ರಲ್ಲಿ ಒಬ್ಬ ಯುವಕ ಆ, ಅಥವಾ ಒಬ್ಬ ಸ್ವಾಮಿ ಅಥವಾ ಮುತ್ಯ ಏನಾದ್ರೂ ಕರಿಬೋದು, ಆತ ಆದರದಿಂದ ಆ, ತನ್ನ ಭಕ್ತರನ್ನ ಅಪ್ಕೊಂಡು ತಬ್ಕೊಂಡು ಅವರಿಗೆ ತನ್ನ ಕೈಯಾರೆ ತುತ್ತನ್ನ ಉಣಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ, ಪ್ರೀತಿಯನ್ನ ಹಂಚ್ತಾ ಇದ್ದಾರೆ. ಸನಾತನ ಧರ್ಮದಲ್ಲಿ, ಹಿಂದೂ ಧರ್ಮದಲ್ಲಿ ಆಗಿರ್ಲಿ, ಆ, ಬಹುತೇಕ ಅನೇಕ ಧರ್ಮಗಳು ಕೊಡುವಂತ ಸಂದೇಶ ಅದೇ. ಆ, ಪ್ರತಿಯೊಬ್ಬರನ್ನ ತಮ್ಮ ಅಕ್ಕ ತಂಗಿ ಅಣ್ಣ ತಮ್ಮ ತಂದೆ ತಾಯಿ ಅಂತ ಭಾವಿಸ್ಬೇಕು, ಪ್ರೀತಿಯನ್ನ ಹಂಚ್ಕೋಬೇಕು, ಪ್ರೀತಿಯನ್ನ ಹಂಚ್ಕೊಂಡು ಸಮಾಜದಲ್ಲಿ ಬದುಕಬೇಕು. ತುತ್ತು ಅನ್ನವನ್ನ ಆ, ಉಣ್ಸೋದ್ರಿಂದ ಯಾವ ಪಾಪ ಆಗಲ್ಲ, ಅನ್ನದಾನ ಮಾಡ್ಬೇಕು ಅಂತಕ್ಕಂಥ ವಿಷಯಗಳನ್ನ ಹೇಳ್ತಾನೆ ಇರ್ತಾರೆ. ಅದೆಲ್ಲರ ಪ್ರಾತ್ಯಕ್ಷಿಕೆಯನ್ನ ನಾವು ನೋಡ್ಬೇಕಾಗಿತ್ತು ಅಂದ್ರೆ ಮಹಲ್ ರೋಜಾಕ್ಕೆ ನೀವೇನಾದ್ರೂ ಬಂದ್ರೆ ನಿಮಗೆ ಒಂದು ದಿವ್ಯತೆಯ ಅನುಭವ ಆಗುತ್ತೆ. ಸಿದ್ದೇಶ್ವರ ಸ್ವಾಮೀಜಿ ಹೇಳ್ತಾರೆ, ಸಂತನೆಂದರೆ ದಿವ್ಯತೆ ಅರಿತವನು ಅಂತ ಹೇಳಿ.
ನಾವು ಇತಿಹಾಸದಲ್ಲಿ ನೋಡಿರ್ತೀವಿ, ಸ- ಮ್, ಸಾಯಿಬಾಬಾವರ ಪವಾಡ, ಸಬ್ಕಾ ಮಾಲಿಕ್ ಏಕ ಅಂತ ಹೇಳಿ ಸಾಯಿಬಾಬಾ ಅವರು ಯಾವ ರೀತಿ ಕಂತಿ ಭಿಕ್ಷೆಯನ್ನು ಬೇಡ್ಕೊಂಡು ತಮ್ಮ ಜೀವನ ಮಾಡಿದ್ರು, ಪವಾಡಗಳನ್ನು ಸೃಷ್ಟಿ ಮಾಡಿದ್ರು. ಸೊ ಸಾಯಿಬಾಬಾ ಆ, ಅಥವಾ ಸಿದ್ದೇಶ್ವರ ಸ್ವಾಮೀಜಿ ಆಗಿರ್ಲಿ, ಆ, ಶಿವಕುಮಾರ ಸ್ವಾಮೀಜಿಗಳಂತೂ ದಾಸೋಹದಲ್ಲಿ ಆ, ತಮ್ಮದೇ ಆದಂತ ಒಂದು ಘನತೆಯನ್ನು ಎತ್ತಿ ಹಿಡಿದವರು. ಇಡೀ ವಿಶ್ವಕ್ಕೆ ಆ, ದಾಸೋಹದ ಮಹತ್ವ, ಅಕ್ಷರ ಜ್ಞಾನದ ಮಹತ್ವ ಸಾರಿದವರು. ಈ ಎಲ್ಲ ಸಂತರು ಮಾಡಿರ್ತಕ್ಕಂಥ ಕೆಲಸನೇ ಇವತ್ತಿನ ದಿವಸ ಈ ಮಲ್ಲಿಕಾರ್ಜುನ ಮುತ್ಯ ಮಾಡ್ತಾ ಇದ್ದಾರೆ. ಅಲ್ಲಿ ಯಾವುದೇ ರೀತಿಯಾದಂಥ ಮೋಸಕ್ಕೆ ಆಸ್ಪದ ಇಲ್ಲ. ಬಂದ ಭಕ್ತರಿಗೆ ತನ್ನ ಕೈಯಾರೇನೆ ಆ, ತುತ್ತು ಉ- ಉಣಿಸ್ತಕ್ಕಂಥ ಕೆಲಸ ಬಹುಶಃ ಯಾವ ಮಠಾಧೀಶರು ಇಲ್ಲಿವರೆಗೂ ಮಾಡಿಲ್ಲ. ಬರೀ ಜಾತಿ ಭೇದ, ಪಂಕ್ತಿ ಭೇದ ಮಾಡ್ಕೊಂಡು, ಆ ಮೇಲ್ಜಾತಿ ಕೀಳ್ಜಾತಿ ಅನ್ಕೊಂಡು ಎಲ್ಲರನ್ನ ದೂರ ಇರ್ತಕ್ಕಂಥ ಕೆಲಸ ನೀವು ನೋಡಿದಿರಿ. ಬರೀ ಸ್ಪೂನ್ ಹಿಡಿದು ಅನ್ನ ಬಡಿಸೋದಲ್ಲ, ತನ್ನ ಕೈಯಾರೇನೆ ಆ, ಬಂದಂತ ವೃದ್ಧರಿಗೆ, ಯುವಕರಿಗೆ, ಆ ಮಕ್ಕಳಿಗೆ ತುತ್ತು ಮಾಡಿ ಊಟ ಮಾಡಿಸಿ ತಾನು ಊಟ ಮಾಡ್ತಾರೆ. ಎಲ್ಲೋ ಕೂತು ಎ ಸಿ ರೂಮಲ್ಲಿ ಕೂತು ವಿಶೇಷ ಭಕ್ಷ್ಯ ಭೋಜನಗಳನ್ನು ತಯಾರು ಮಾಡ್ಕೊಂಡು ಊಟ ಮಾಡಲ್ಲ. ಅಲ್ಲೇ ತಯಾರು ಮಾಡ್ತಕ್ಕಂಥ ಊಟ, ಅದೇ ಅನ್ನ ಸಾಂಬಾರನ್ನ ಭಕ್ತರ ಜೊತೆಯಲ್ಲೇ ಕೂತ್ಕೊಂಡು ಊಟ ಮಾಡ್ತಕ್ಕಂಥ ಆ, ಒಂದು ಪರಿಪಾಠವನ್ನ ಈ ಮಲ್ಲಿಕಾರ್ಜುನ್ ಮುತ್ಯ ಹೊಂದಿದ್ದಾರೆ. ನೀವು ಕಣ್ಣಾರೆ ಇದನ್ನ ಸಹ ಆ, ನೋಡ್ಬೋದು. ಅನೇಕ ವಿಡಿಯೋಸ್ಗಳಲ್ಲಿ ತಾವು ನೋಡಿರ್ತೀರಿ. ಆದ್ರೂ ಪ್ರತ್ಯಕ್ಷವಾಗಿ ನೀವು ನೋಡ್ಬೇಕಾಗಿತ್ತಂದ್ರೆ ಮಲ್ಲಿಕಾರ್ಜುನ್ ಮುತ್ಯ ಅವರ ಮಠಕ್ಕೆ ಹೋಗ್ಬೇಕು. ಅಲ್ಲಿ ಆ, ಅವ್ರು ಯಾರಿಗೆ ಊಟ ಮಾಡಿಸ್ತಾರೆ ಅಂತಕ್ಕಂಥದ್ದು ಗೊತ್ತಾಗಲ್ಲ, ಬಟ್ ಅಲ್ಲಿ ಬಂದಿರತಕ್ಕಂಥ ಬಹುತೇಕರಿಗೆ ಊಟ ಮಾಡಿಸ್ತಾರೆ. ರಾತ್ರಿ ಎಷ್ಟೊತ್ತೇ ಆಗಿರ್ಲಿ ಆ ಮಠಕ್ಕೆ ಬಂದಾಗ ಎಲ್ಲರೂ ಊಟ ಮಾಡಿದ್ದಾರಾ ಮಾಡಿಲ್ವಾ ಅಂತಕ್ಕಂಥ ವಿಷಯವನ್ನ ಅರಿಯೋದಕ್ಕೋಸ್ಕರ ಖುದ್ದು ಮಲ್ಲಿಕಾರ್ಜುನ್ ಮುತ್ಯ ತಿರುಗಿ ತಿರುಗಿ ಪ್ರತಿಯೊಬ್ಬರಿಗೆ ಕೇಳ್ತಾರೆ.
ಊಟ ಮಾಡ್ರಿ.
అంతే ఎందుకు ఉరుకుతున్నారు? నువ్వు తిన్నాడా తినలేడా అడగనీకే పోతున్నాడు ఆయన.
ಊಟ ಮಾಡ್ರಿ, ಊಟ
మీరెందుకు ఉరుకుతున్నారు అంతగానము?
ಅಣ್ಣ, ಊಟ ಮಾಡ್ರಿ.
ಜರ ಸರಿ ಜರ.
ಊಟ ಮಾಡಿದಿಲ್ಲ? ಓ ಮಾಯಿ, ಊಟ ಮಾಡಿದಿ? ಊಟ ಊಟ ಮಾಡ್ರಿ. ಓಯ್ ಓಯ್, ಊಟ ಮಾಡಿದಿಲ್ಲ?
ಸರಿ, ಅದೇ ಬಿಡ್ರಿ, ಸರಿ. ಏನಪ್ಪ?
ಊಟ ಮಾಡಿದಿ? ಊಟ ಮಾಡು. ತಿನ್ನುವ ದಾ ದಾ ತಿನ್ನು ತಿನ್ನು. ಓಯ್, ಊಟ ಬಾ, ಊಟ ಮಾಡ್ರಿ. ಏ, ಊಟ ಮಾಡ್ಬೋರಿ.
ಅಣ್ಣ, ತಿನ್ನೋಣ ತಿನ್ನೋಣ.
ಹಾ ಬಾಸ.